ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿನ ಅಜಿತ್ ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಹೇಳ್ತಾನೆ, ಯಾಕೆ ಎಲ್ಲರ ಮುಂದೆ ಅಷ್ಟೊಂದು ಕಿರ್ಚುತ್ತಿದ್ದೀಯಾ? ನಿನಗೆ ನನ್ನ ಎಲ್ಲರ ಮುಂದೆ ಅಷ್ಟೊಂದು ನನಗೆ ಜೋರಾಗಿ ಬೈಲಿಕ್ಕೆ ಯಾರು ಅಧಿಕಾರ ಕೊಟ್ಟಿರೋದು? ಹಿಂದೆ ಮುಂದೆ ಯೋಚನೆ ಮಾಡದೆ ಅಷ್ಟೊಂದು ಎಲ್ಲರ ಮುಂದೆ ಕೂಗಾಡ್ದಿಯಲ್ಲ ಯಾಕೆ ಅಂತ ಹೇಳಿ ಅಜಿತ್ ಭೂಮಿಗೆ ಜೋರಾಗಿ ಕೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ಅದು ಮತ್ತ್ಯಾಕೆ ನೀವು ನನ್ನನ್ನು ಕರ್ಕೊಂಡು ಹೋಗಿಲ್ಲ? ಮಗಳನ್ನು ಬಿಟ್ಟು ನೀವು ಒಬ್ಬರೇ ಹೋಗಿರೋದು ತಪ್ಪಲ್ವಾ? ತಾಯಿಗೂ ಮಗಳನ್ನ ನೋಡಬೇಕು ಅನ್ನೋ ಆಸೆ ಇರುತ್ತೆ, ಹಾಗೆ ಮಗಳಿಗೂ ಕೂಡ ತಾಯಿನ ನೋಡಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ತಾಯಿ ಮಗಳ ಸಂಬಂಧ ಏನು ಅಂತ ಹೇಳಿ ನಿಮಗೆ ಗೊತ್ತಿಲ್ವ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಎಲ್ಲ ಸಂಬಂಧದ ಅರ್ಥ ಗೊತ್ತಿರೋದಕ್ಕೆ ತಾನೇ ನಾನು ನಿನ್ನನ್ನು ಇಲ್ಲೇ ಬಿಟ್ಟು ಹೋಗಿರೋದು. ಒಂದು ವೇಳೆ ನಿನ್ನನ್ನು ಇಲ್ಲೇ ಬಿಡದೆ ನನ್ನ ಜೊತೆ ಕರ್ಕೊಂಡು ಹೋಗಿದ್ರೆ ಸರಿಯಾಗಿರೋ ನಿನ್ನ ಅಮ್ಮನ್ನ ನಾವೇ ಕೊಂದೆ ಹಾಕಿ ಆಗೋದಿಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಸಾಹೇಬ್ರೆ ನೀವು? ಸರಿಯಾಗಿರುವ ಅಮ್ಮ ನನ್ನನ್ನು ನೋಡಿ ಯಾಕೆ ಸಾಯ್ತಾರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅಂತ ಹೇಳಿದರೆ ಅಷ್ಟು ನಿನಗೆ ಅರ್ಥ ಆಗೋದಿಲ್ವಾ? ನಿನ್ನ ಕತ್ತಲ್ಲಿರುವ ತಾಳಿ ಏನಾದರೂ ನಿಮ್ಮಮ್ಮ ನೋಡಿಬಿಟ್ರೆ ಏನು ಮಾಡ್ತಿದ್ದೆ ಅಂತ ಕೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಆವಾಗ ಭೂಮಿಗೆ ಏನೂ ಮಾತನಾಡದೆ ಸುಮ್ಮನೆ ನಿಂತ್ಕೊಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಆದರೆ ಈ ಯೋಚನೆ ನನಗೆ ಬಂದಿರಲಿಲ್ಲ, ನಾನು ನಿನ್ನನ್ನು ಕರ್ಕೊಂಡು ಹೋಗಬೇಕು ಅಂತಲೇ ಇದ್ದೆ, ಆದರೆ ಸತ್ಯಣ್ಣ ನನಗೆ ಈ ವಿಚಾರನ ನೆನಪು ಮಾಡಿ ಇವಾಗ ಭೂಮಿನ ಕರ್ಕೊಂಡು ಹೋಗೋದು ಬೇಡ, ಅಲ್ಲಿ ವಿಚಾರ ಹೇಗಿದೆ ಅಂತ ಹೇಳಿ ನೋಡಿಕೊಂಡು ಆಮೇಲೆ ಭೂಮಿನ ಕರ್ಕೊಂಡು ಹೋಗುವ ವ್ಯವಸ್ಥೆ ಮಾಡುವ ಅಂತ ಹೇಳಿ ಸತ್ಯಣ್ಣ ಹೇಳ್ದ. ನನಗೂ ಕೂಡ ಅದು ಸರಿ ಅಂತ ಕಾಣ್ತು, ಹಾಗಾಗಿ ನಾನು ಕೂಡ ಅದಕ್ಕೆ ಒಪ್ಕೊಂಡು ಹೋದ್ವಿ. ದೇವ್ರ ದಯೆಯಿಂದ ಅಲ್ಲಿ ಹೋಗಿ ನೋಡಿದರೆ ನಿಮ್ಮಮ್ಮ ಭಾಗ್ಯಮ್ಮ ಆಗಿರಲಿಲ್ಲ, ಆಗಿರದೆ ಬೇರೆ ಯಾರು ಭಾಗ್ಯಮ್ಮ ಆಗಿ ನನಗೆ ಸ್ವಲ್ಪ ಸಮಾಧಾನ ತಂದುಕೊಡ್ತು. ಆದರೂ ಕೂಡ ಒಂದು ವೇಳೆ ಅದೇ ಭಾಗ್ಯಮ್ಮನೇ ಆಗಿದ್ದರು ಸಹಿತ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಒಂದು ವೇಳೆ ಅದೇ ಭಾಗ್ಯಮ್ಮ ಅಂದರೆ ನನ್ನಮ್ಮನೇ ಆಗಿದ್ರೆ ಏನು ಮಾಡ್ತಿದ್ರೆ ಹೇಳಿ ಅಂತ ಹೇಳಿ ಮತ್ತೆ ಕೂಗಿದಾಗ ಅಜಿತ್ ಹೇಳ್ತೀನಿ, ಶಟಪ್ ಶಟಪ್ ಅಂತ ಹೇಳಿದೆ ತಾನೆ, ಮತ್ತೆ ಯಾಕೆ ಅಷ್ಟೊಂದು ಕಿರ್ಚ್ತಿದ್ದೀಯಾ? ನಾನು ಸಮಾಧಾನವಾಗಿಯೇ ಮಾತಾಡ್ತಿದ್ದೆ ತಾನೆ, ಮತ್ತೇನಾದರೂ ಕಿರ್ಚಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೇಳಿ ಸಾಹೇಬ್ರೆ, ಒಂದು ವೇಳೆ ಅದೇ ಭಾಗ್ಯಮ್ಮನೇ ನನ್ನ ಅಮ್ಮನೇ ಆಗಿದ್ದರೆ ಏನು ಮಾಡ್ತಿದ್ರಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಮ್ಮ ಕಾಂಟ್ರಾಕ್ಟ್ ಮದುವೆ ಮುರಿದಿದ್ರೂ ಪರವಾಗಿಲ್ಲ, ನಿನ್ನ ಕತ್ತಿಗೆ ತಾಳಿ ಕಟ್ಟಿರುವ ನಾನೇ ಆ ತಾಳಿನ ತೆಗೆದು ನಿಮ್ಮ ಅಮ್ಮನ ಮುಂದೆ ನಿಲ್ಲಿಸ್ತಿದ್ದೆ. ಅದನ್ನು ಬಿಟ್ಟು ನಿಮಗೆ ಹಾಗೆ ನಿಮ್ಮ ಅಮ್ಮಂಗೆ ನೋವಾಗುವಾಗೆ, ಬೇಜಾರಾಗುವಾಗೆ, ತೊಂದರೆ ಆಗುವಾಗೆ ನಾನು ಏನೂ ಮಾಡ್ತಾ ಇರಲಿಲ್ಲ. ನಾನು ನಿನಗೆ ಅಷ್ಟೊಂದು ಸಾರಿ ಹೇಳಿದ್ದೀನಿ, ನಿಮ್ಮಮ್ಮನ ಬಿಡಿಸೋ ಜವಾಬ್ದಾರಿ ನಂದು ಅಂತ. ಅಷ್ಟು ಎಷ್ಟು ಹೇಳಿದರೂ ಸಹಿತ ನೀನು ನನ್ನನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ವಲ್ಲ. ನಾನೊಬ್ಬ ಪೊಲೀಸ್ ಆಫೀಸರಾಗಿ ಒಂದು ಕೊಲೆ ಆಪಾದನೆ ಹೊತ್ತಿರುವವರನ್ನು ಸೇಫ್ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ ಅವರು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ನಾನು ಅವರನ್ನು ಈ ಕೊಲೆ ಆರೋಪದಿಂದ ಹೊರಗಡೆ ತರಲಿಕ್ಕೆ ಅಷ್ಟೊಂದು ಪ್ರಯತ್ನ ಮಾಡ್ತಿದ್ದೀನಿ. ಅವರು ಕೊಲೆ ಆರೋಪದಿಂದ ಹೊರಗಡೆ ಬರೋದ್ರೊಳಗೆ ಖಂಡಿತ ಈ ಕಡೆ ಅಂಜನಾಗೂ ಕೂಡ ಮದುವೆ ಆಗುತ್ತೆ. ಆಮೇಲೆ ನೀನು ಏನು ಬೇಕಿದ್ರೂ ಮಾಡ್ಬೋದು. ಒಂದು ವೇಳೆ ಆವಾಗ ನನ್ನ ಕಾಂಟ್ರಾಕ್ಟರ್ ಮದುವೆ ಅರ್ಧಕ್ಕೆ ನಿಂತಿದ್ರು ಪರವಾಗಿಲ್ಲ, ನೀನು ನಿನ್ನ ಅಮ್ಮನ ಜೊತೆ ಆರಾಮಾಗಿ ಇರಬಹುದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ಅದು ಅಂತ ಹೇಳಿದಾಗ, ಅಲ್ಲನೂ ಇಲ್ಲ ಏನೂ ಇಲ್ಲ, ಶಟಪ್, ಮತ್ತೆ ನೀನು ಏನು ಮಾತಾಡಬಾರ್ದು ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಡಲಿಕ್ಕೆ ಹೊರಡ್ತಾನೆ. ಆವಾಗ ಭೂಮಿ ಮತ್ತೆ ಅಲ್ಲ ಸಾಹೇಬ್ರೆ ಅದು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ತುಂಬಾ ಕೋಪ ಬಂದು ಶಟಪ್ ಅಂತ ಹೇಳ್ದೆ ತಾನೇ, ಮತ್ತೆ ಮಾತಾಡಬೇಡ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ನಂತರ ಬೆಳಗಾಗುತ್ತೆ. ಸಂಗೀತ ತಿಂಡಿನೆಲ್ಲ ರೆಡಿ ಮಾಡಿ ಟೇಬಲ್ ಮೇಲೆ ಇಟ್ಟಿರ್ಬೇಕಾದ್ರೆ ಭೂಮಿ ಬಂದು, ಅತ್ತೆ ಏನಿದು ಇವತ್ತು ಯಾರೂ ಕೂಡ ತಿಂಡಿ ತಿನ್ನಲಿಕ್ಕೆ ಬಂದಿಲ್ವಲ್ಲ, ಏನು ವಿಷಯ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅದು ಕೂಡ ನನಗೆ ಅರ್ಥ ಆಗ್ತಿಲ್ಲ ಭೂಮಿ, ಅದಕ್ಕೆ ನಾನು ಪಲ್ಲವಿನ ಎಲ್ಲರನ್ನೂ ಕರ್ಕೊಂಡು ಬರಲಿಕ್ಕೆ ಕಳಿಸಿದ್ದೀನಿ ಅಂತ ಹೇಳಿ ಹೇಳಿದಾಗ ಭೂಮಿ ಸರಿ ಅಮ್ಮ ಸರಿ ಅತ್ತೆ, ನಾನು ಎಲ್ಲನೂ ರೆಡಿ ಮಾಡ್ತೀನಿ ಅಂತ ಹೇಳಿ ರೆಡಿ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಬರ್ತಾರೆ. ಆವಾಗ ಸತ್ಯನೂ ಕೂಡ ಬಂದು ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳಿ ನಾನು ಒಂದು ಗುಡ್ ನ್ಯೂಸನ್ನು ಹೇಳಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿ ಎಲ್ಲರ ಹತ್ರನೂ ಹೋಗಿ ಸ್ವೀಟ್ ತಗೊಳ್ಳಿ ಅಂತ ಹೇಳ್ತಾನೆ. ಆವಾಗ ಎಲ್ಲರೂ ಕೂಡ ಸ್ವೀಟನ್ನು ತಗೊಳ್ತಾರೆ. ಆವಾಗ ಸತ್ಯ ಕೇಳ್ತಾನೆ, ಏನಿದು ನಾನು ಸ್ವೀಟ್ ಕೊಟ್ಟು ಗುಡ್ ನ್ಯೂಸ್ ಹೇಳಬೇಕು ಅಂತ ಹೇಳಿದ್ರು ಸಹಿತ ಯಾರ ಮುಖದಲ್ಲಿ ನಗುನೇ ಇಲ್ವಲ್ಲ, ಏನು ವಿಚಾರ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅದೇ ಸತ್ಯ, ನಿನ್ನೆ ನೀನು ಮತ್ತು ಅಜಿತ್ತು ಭೂಮಿಗೆ ಹೇಳಿದೆ ಭೂಮಿ ಅಮ್ಮನ ನೋಡಬೇಕು ಅಂತ ಹೇಳಿ ಹೋಗಿದ್ರಲ್ಲ, ಅದೇ ವಿಚಾರಕ್ಕೆ ಭೂಮಿ ಇಲ್ಲಿ ದೊಡ್ಡ ವಿಚಾರಣೆ ಮಾಡಿಬಿಟ್ಲು, ಭೂಮಿಗೆ ತುಂಬಾ ಬೇಜಾರಾಗಿದೆ ಕಣೋ, ಅದೇ ಭೂಮಿ ತುಂಬ ಬೇಜಾರಲ್ಲಿದ್ಲು, ಅದಕ್ಕೆ ಯಾರೂ ಕೂಡ ಸರಿಯಾಗಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸತ್ಯ ಹೇಳ್ತಾನೆ, ಓ ಆ ವಿಚಾರನ ಭೂಮಿ ಸಿಸ್ಟರ್, ಇದರಲ್ಲಿ ನಮ್ಮ ಅಜಿತ್ ಸಾಹೇಬ್ರದ್ದು ಯಾವ ತಪ್ಪು ಇಲ್ಲ, ಎಲ್ಲ ನಂದೇ ತಪ್ಪು, ನಾನೇ ಅಜಿತ್ ಹತ್ರ ಈ ವಿಚಾರನ ಭೂಮಿಗೆ ಹೇಳೋದು ಬೇಡ ಅಂತ ಹೇಳಿದ್ದು, ಒಂದು ವೇಳೆ ಹೇಳಿದರೆ ನೀನೆಲ್ಲಿ ಬೇಜಾರು ಮಾಡ್ಕೊಳ್ತೀಯ ಅನ್ನೋ ಕಾರಣಕ್ಕೆ ನಾವು ಹೇಳದೆ ಹೋಗಿದ್ವಿ ಅಷ್ಟೇ, ನೀನು ಏನೇ ಶಿಕ್ಷೆ ಕೊಡುವುದಿದ್ರು ನನಗೆ ಕೊಡು ಅಂತ ಹೇಳಿ ಭೂಮಿಗೆ ಸ್ವೀಟನ್ನು ಕೊಡ್ತಾನೆ. ಆವಾಗ ಭೂಮಿ ಕೂಡ ಸ್ವೀಟನ್ನು ತಗೊಳ್ತಾಳೆ. ನಂತರ ಸತ್ಯ ಏನು ವಿಷಯ ಗುಡ್ ನ್ಯೂಸ್ ಅಂತ ಹೇಳಿದ್ಯಲ್ಲ ಹೇಳುವಂತ ಸಂಗೀತ ಹೇಳಿದಾಗ ಸತ್ಯ ಹೇಳ್ತಾನೆ, ಇವತ್ತು ನಮ್ಮ ಭೂಮಿ ಮತ್ತು ಅಜಿತ್ ಮದುವೆ ಆದ ಮ್ಯಾರೇಜ್ ಸರ್ಟಿಫಿಕೇಟ್ ಬಂದಿದೆ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಅದನ್ನು ಬಿಟ್ಟರೆ ಬೇರೆ ಎಲ್ಲರೂ ಕೂಡ ಮುಖ ಹೇಗಿದೆ ಹಾಗೆ ಇರುತ್ತೆ. ಆದರೆ ಅಜಿತ್ ಮಾತ್ರ ಫೆಬ್ರವರಿ 14ರಂದು ಸಾಹಿತ್ಯನಿಗೆ ಪ್ರಪೋಸ್ ಮಾಡಿದ ದಿನ ನೆನೆಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಆವಾಗ ಸತ್ಯ ಅವನನ್ನು ಗಮನಿಸಿ, ಅಜಿತ್ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಅರ್ಜೆಂಟ್ ಆದ ವಿಷಯ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಅಜಿತ್ನ ಸೈಡ್ಗೆ ಕರ್ಕೊಂಡೋಗಿ ಹೇಳ್ತಾನೆ, ಅಜಿತ್ ಯಾಕೆ ಈ ರೀತಿ ಇದೆಯಾ, ನಿನ್ನೆ ಮಾಡಿದ ಅವಾಂತರ ಸಾಲದು ಅಂತೇಳಿ ಇವತ್ತು ನೀನು ಈ ರೀತಿ ಸಪ್ಪೆ ಮೊರೆ ಹಾಕೊಂಡ್ರೆ ನಿನ್ನ ಮೇಲೆ ಎಲ್ರಿಗೂ ಅನುಮಾನ ಬರುವುದಿಲ್ವಾ, ಇವಾಗಲೇ ನಿನ್ನನ್ನು ಎಷ್ಟು ಜನ ಅಬ್ಸರ್ವ್ ಮಾಡಿದ್ರೂ ಗೊತ್ತಿಲ್ಲ, ಸುಮ್ಮನೆ ಅವ್ರ ಬಾಯಿಗೆ ನೀನು ಭೂಮಿ ಯಾಕೆ ಆಹಾರ ಆಗ್ತೀರಾ, ಸ್ವಲ್ಪ ಖುಷಿಯಾಗಿರು ಅಂತ ಹೇಳಿ ನಾನು ಬಂದಿರೋದೇ ಅದಕ್ಕೋಸ್ಕರ ಅಂತ ಹೇಳಿ ಅಜಿತ್ನ ಸತ್ಯ ಮತ್ತೆ ಕರ್ಕೊಂಡು ಹೋಗ್ತಾನೆ. ನಂತರ ಅಜಿತ್ ಫೈಲನ್ನು ತಗೊಂಡೋಗಿ ರೂಮ್ಗೆ ಹೋಗ್ತಾನೆ. ಆವಾಗ ಫೈಲನ್ನು ಹಾಕಿ ಡ್ರವರನ್ನು ಕ್ಲೋಸ್ ಮಾಡುವಾಗ ಸಾಹಿತ್ಯನಿಗೆ ಹಾಕಿದ ರಿಂಗ್ ಅವನ ಕಣ್ಣಿಗೆ ಬಿದ್ದು ಅದನ್ನು ಹಿಡ್ಕೊಂಡು ಸಾಹಿತ್ಯ ಮತ್ತು ಅಜಿತ್ ನಡುವೆ ನಡೆದ ಮಾತುಕತೆ ಆಗಿ ರೊಮ್ಯಾಂಟಿಕ್ ವಿಷಯ ನೆನ್ಪು ಮಾಡಿಕೊಂಡು ಹಾಗೆ ನಿಂತ್ಕೊಂಡಿರ್ಬೇಕಾದ್ರೆ ಭೂಮಿ ಅಲ್ಲಿಗೆ ಬರ್ತಾಳೆ. ಭೂಮಿ ಅಜಿತ್ನ ನೋಡಿ ಯಾಕೆ ಇವರು ಸೈಲೆಂಟಾಗಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ ಹಾಗೆ ಸುಮ್ಮನೆ ಕಾಟ್ ಮೇಲೆ ಕೂತ್ಕೊಳ್ತಾಳೆ. ಕೂತ್ಕೊಂಡು ಇರಬೇಕಾದ್ರೆ ಭೂಮಿ ಫೋನ್ಗೆ ಒಂದು ಕಾಲ್ ಬರುತ್ತೆ. ಯಾರು ಅಂತ ಹೇಳಿ ಎತ್ತಿ ನೋಡಿದಾಗ ಆ ಭೂಮಿ ಅಮ್ಮ ಭಾಗ್ಯಮ್ಮ ಆಗಿರ್ತಾರೆ. ಹಲೋ ಅಂತ ಹೇಳಿ ಮಾತಾಡಿದಾಗ ಭಾಗ್ಯಮ್ಮನ ಧ್ವನಿ ಕೇಳಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಭಾಗ್ಯಮ್ಮ ಕೇಳ್ತಾರೆ, ಹೇಗಿದ್ದೀಯ ಮಗಳೇ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಮ್ಮ ನಾನು ಹೇಗಿದ್ದೀನಿ ಅನ್ನೋ ಹೇಳೋದು ಅಂತ ಹೇಳಿದ್ರು ಬಿಟ್ಬಿಡು, ನೀನು ಹೇಗಿದ್ದೀಯಾ ಅಂತ ಹೇಳು ಅಮ್ಮ, ಚೆನ್ನಾಗಿದ್ದೀಯಾ ತಾನೆ, ಆರಾಮಾಗಿದ್ದೀಯಾ ತಾನೆ ಅಮ್ಮ ಅಂತೇಳಿ ಹೇಳ್ತಾಳೆ. ಆವಾಗ ಭಾಗ್ಯಮ್ಮ ಹೇಳ್ತಾರೆ, ನಾನು ಚೆನ್ನಾಗಿದ್ದೀನಿ ಮಗಳೇ, ನಾನು ಇಲ್ಲಿ ಇದ್ದರೂ ನನಗೆ ಜೈಲಲ್ಲಿ ಇದ್ದೀನಿ ಅನ್ನೋ ಭಾವನೆ ಎಲ್ಲೂ ಕೂಡ ಬರ್ತಾ ಇಲ್ಲ. ಯಾಕೆಂದರೆ ನನ್ನನ್ನು ಅಜಿತ್ ಸಾಹೇಬರು ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿರುವ ಕಾನ್ಸ್ಟೇಬಲ್ಸು ಹಾಗೆ ಸಿಬ್ಬಂದಿಗಳಿಗೂ ಕೂಡ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಹೇಳಿದ್ದಾರೆ. ಇಲ್ಲಿ ಫೋನು ಮಾಡುವ ಯಾವುದೇ ಅಧಿಕಾರ ಇಲ್ಲ ಭೂಮಿ, ಆದರೂ ಕೂಡ ಅಜಿತ್ ಸಾಹೇಬರು ಇಲ್ಲಿ ಕಾನ್ಸ್ಟೇಬಲ್ ಹತ್ರ ಹೇಳಿ ನನಗೆ ಫೋನನ್ನು ಮಾಡಿಸಿದ್ದಾರೆ. ನಿನ್ನೆ ಅಜಿತ್ ಸಾಹೇಬರು ಬಂದಾಗ ನೀನು ಬಂದಿದ್ದರೆ ಚೆನ್ನಾಗಿರ್ತು ಅಂತ ಅನಿಸಿ ಅಜಿತ್ ಸಾಹೇಬ್ರ ಹತ್ರ ಕೇಳಿದೆ. ಆದರೆ ನೀನು ವ್ರತ ಅದು ಪೂಜೆ ಅಂತ ಹೇಳಿ ಏನೆಲ್ಲ ಮಾಡ್ತಿದ್ದೀಯಾ ಅಂತ ಹೇಳಿ ನನಗೆ ಹೇಳಿದರು. ಅದಕ್ಕೋಸ್ಕರ ನೀನು ಎಲ್ಲಿ ನನಗೋಸ್ಕರ ಎಲ್ಲಿ ಹೆಲ್ತ್ ಆರೋಗ್ಯ ಎಲ್ಲ ಹಾಳು ಮಾಡ್ಕೊಳ್ತೀಯ ಅನ್ನೋ ಭಯದಿಂದ ಕಾಲ್ ಮಾಡಿದೆ ಭೂಮಿ. ನೀನು ಯಾವುದೇ ಕಾರಣಕ್ಕೂ ಆರೋಗ್ಯನ ಹಾಳು ಮಾಡ್ಕೊಳ್ಬಾರ್ದು, ನೀನು ಚೆನ್ನಾಗಿರಬೇಕು ಮಗಳೇ ಅಂತ ಹೇಳಿ ಭಾಗ್ಯಮ್ಮ ಹೇಳಿ ನಂತರ ಹೇಳ್ತಾರೆ, ನಿನ್ನೆ ಅಜಿತ್ ಸಾಹೇಬರು ನನಗೆ ಬರ್ತಾ ಹಣ್ಣು ಹಾಗೆ ಬ್ರೆಡ್ಗಳನ್ನೆಲ್ಲ ತಗೊಂಡು ಬಂದಿದ್ದಾರೆ ಭೂಮಿ. ಯಾವ ಜನ್ಮದ ಪುಣ್ಯನೂ ಏನು, ಪೊಲೀಸ್ ಆಫೀಸರ್ ಆಗಿದ್ರು ಸಹಿತ ಈ ಕೈದಿಗೆ ಅವರು ಇಷ್ಟೊಂದು ಆಸರಿಯಾಗಿ ನಿಂತಿದ್ದಾರೆ. ಅಷ್ಟೇ ಅಲ್ಲ, ನಿನ್ನೆ ಬಂದಾಗ ಒಳ್ಳೆ ಡಾಕ್ಟ್ರ್ ಅದನ್ನ ಕರೆಸಿ ನನಗೆ ನಾನು ಎಷ್ಟೇ ಬೇಡ ಬೇಡ ಅಂತ ಹೇಳಿದ್ರು ಸಹಿತ ಎಲ್ಲ ಚೆಕಪ್ಪನ್ನು ಮಾಡಿಸಿದ್ದಾರೆ. ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ಅಜಿತ್ ಸಾಹೇಬ್ರು ಕೇಳದೆ ಎಲ್ಲ ಟೆಸ್ಟನ್ನು ಮಾಡಿಸಿದ್ದಾರೆ ಭೂಮಿ. ನನಗೆ ತುಂಬಾ ಖುಷಿಯಾಗ್ತಿದೆ, ಅವ್ರ ಮನಸ್ಸು ಎಷ್ಟು ಒಳ್ಳೆಯದು ಭೂಮಿ ಅಂತ ಹೇಳಿ ಭಾಗ್ಯಮ್ಮ ಆ ಭೂಮಿ ಹತ್ರ ಅಜಿತ್ನ ಹೊಗಳ್ತಾರೆ. ಆವಾಗ ಭೂಮಿಗೆ ಕೂಡ ಅಜಿತ್ ಮೇಲೆ ತುಂಬಾ ತಾನು ಅಷ್ಟೊಂದು ಕೂಗಾಡಿ ಅಜಿತ್ಗೆ ಬೇಜಾರು ಮಾಡಿದ್ನಲ್ಲ ಅಂತ ಹೇಳಿ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಅಜಿತನ್ನು ನೋಡಿ ತುಂಬಾ ಅಳ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಈಗಲೂ ಸಹಿತ ಬೇಜಾರಾಗಿಯೇ ಇದ್ದಾರೆ. ನಿನ್ನೆ ನಡೆದ ಒಂದು ಸಣ್ಣ ಕಿಡಿ ಇವತ್ತಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳಿ ಅಪೇಕ್ಷೆ ಮತ್ತು ಅಂಜು ಇಬ್ಬರು ಕೂಡ ಖುಷಿ ಪಡ್ತಾ ಇದ್ದಾರೆ. ಇವರಿಬ್ಬರ ಮಾತಾಡ್ತಾ ಇರುವಾಗ ದೇವಯಾನಿ ಅಲ್ಲಿಗೆ ಬಂದು ಏನು ವಿಚಾರ ಮಾತಾಡ್ತಿದ್ದೀರ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಏನಿಲ್ಲ ಅಮ್ಮ, ಭೂಮಿ ಮತ್ತು ಅಜಿತ್ನ ನೀನು ಗಮನಿಸಿದ್ಯಾ? ನಿನ್ನೆ ನಡೆದ ವಿಚಾರನ ಇವತ್ತು ಕಂಟಿನ್ಯೂ ಮಾಡಿಕೊಂಡು ಇಬ್ಬರು ಕೂಡ ಮಾತಾಡ್ತಾ ಇಲ್ಲ, ಇದು ಒಂದು ವಿಚಾರ. ಆದರೆ ಸತ್ಯಣ್ಣ ಅಷ್ಟು ಮ್ಯಾರೇಜ್ ಸರ್ಟಿಫಿಕೇಟ್ ಬಂದಿದೆ ಅಂತ ಹೇಳಿದ್ರು ಸಹಿತ ಇಬ್ಬರು ಮನಸ್ಸಲ್ಲೂ ಸ್ವಲ್ಪನೂ ಖುಷಿ ಅನ್ನೋದೇ ಇಲ್ಲ. ಅಜಿತ್ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡ. ನಿಜವಾಗ್ಲೂ ಅವರಿಬ್ಬರ ಮಧ್ಯೆ ಲವ್ ಇದ್ದು ಮದುವೆ ಆಗಿದ್ದಿದ್ರೆ ಇವತ್ತು ಯಾಕೋ ಅಜಿತ್ ಆ ಸರ್ಟಿಫಿಕೇಟ್ ಬಂದ ಮೇಲೆ ಖುಷಿಯಾಗಿರ್ಬೇಕಿತ್ತು ಅಲ್ವಾ? ಆದರೆ ಅವನ ಮನಸ್ಸಲ್ಲಿ ಬೇಜಾರಿದೆ ಅಂತ ಹೇಳಿದರೆ ಅವನಿನ್ನೂ ಸಾಹಿತ್ಯ ನೆನಪಲ್ಲೇ ಇದೆ ಅಂತ ಹೇಳಿ ಅರ್ಥ ಅಲ್ವಾ ಮಾಮ್ ಅಂತ ಹೇಳಿ ಅಂಜನಾ ಹೇಳ್ತಾಳೆ. ಆವಾಗ ದೇವೇನಿ ಹೇಳ್ತಾಳೆ, ನನಗೂ ಕೂಡ ಅದೇ ಅನುಮಾನ ಬಂತು, ನಾನು ಕೂಡ ಅವರನ್ನು ಗಮನಿಸಿದ್ದೀನಿ, ನಾನು ಕೂಡ ಹಾಗೆ ಅಂದ್ಕೊಂಡೆ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಹಾಗಾದರೆ ಮಾಮ್ ಒಂದು ಕೆಲಸ ಮಾಡು, ಮೊನ್ನೆ ಇಯರ್ ಎಂಡ್ಗೆ ನಾನು ಮಾಡಿದ್ನಲ್ಲ ಅದೇ ಪ್ಲ್ಯಾನನ್ನು ನಾಳೆನೂ ಕೂಡ ಕಂಟಿನ್ಯೂ ಮಾಡಲ ಅಂತ ಕೇಳಿದಾಗ ದೇವೇನಿ ಹೇಳ್ತಾಳೆ, ಯಾಕೆ ನ್ಯೂ ಇಯರ್ ದಿನ ಕೊಟ್ಟ ಪೆಟ್ಟು ನೆನಪೋಯ್ತಾ ಮತ್ತೆ ರಿಪೀಟ್ ಆಗ್ಲಿಕ್ಕ ಅಂತ ಹೇಳಿದಾಗ ಅಂಜನಾಗೆ ಗಾಬರಿಯಾಗಿ ನಿಂತ್ಕೊಂಡು ಬಿಡ್ತಾಳೆ. ನಂತರ ದೇವಯಾನಿ ಹೇಳ್ತಾಳೆ, ಏನೇ ಪ್ಲ್ಯಾನ್ ಮಾಡೋದಿದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ನೀವು ಅಲ್ಲಿ ತನಕ ಯಾವ ಪ್ಲ್ಯಾನನ್ನು ಮಾಡೋದು ಬೇಡ. ಹಾಗೆ ಏನು ಮಾಡಬೇಕು ಅಂತ ಕೂಡ ನಾನೇ ಹೇಳ್ತೀನಿ. ನಾನು ನಾಳೆ ಅವರಿಬ್ಬರನ್ನ ಅಬ್ಸರ್ವ್ ಮಾಡಿ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತೀನಿ, ಆಮೇಲೆ ಪ್ಲ್ಯಾನ್ ಮಾಡಿ ಅಂತ ಹೇಳಿ ದೇವಯಾನಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅಜಿತ್ ಬೆಳಿಗ್ಗೆ ಎದ್ದು ಕಣ್ಬಿಟ್ಟು ನೋಡಿದಾಗ ರೂಮ್ ತುಂಬ ಡೆಕೋರೇಷನ್ ಆಗಿ ರೆಡಿಯಾಗಿರುತ್ತೆ. ಆವಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಕೋಪದಿಂದ ಭೂಮಿ ಭೂಮಿ ಅಂತ ಹೇಳಿ ಕರಿತಾನೆ. ಆವಾಗ ಭೂಮಿ ಬಂದಮೇಲೆ ಹೇಳ್ತಾನೆ, ಭೂಮಿ ಏನಿದು ಅವಾಂತರ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅವಾಂತರ ಅಲ್ಲ ಸಾಹೇಬ್ರೆ, ಅಲಂಕಾರ ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಕೂಡ ಕೋಪ ಬರುತ್ತೆ. ಆವಾಗ ಭೂಮಿ ಹೊರಗಡೆ ಅಂಜನಾ ಮತ್ತು ಅಪೇಕ್ಷಾ ನಿಂತಿರುವುದನ್ನು ನೋಡಿ ಸನ್ನೆ ಮಾಡ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಅಲಂಕಾರ ಏನು ಸರಿ ಭೂಮಿ, ಆದರೆ ನೀನು ಈ ಅಜಿತ್ ಮನಸ್ಸನ್ನು ಕದ್ದಿರುವುದರ ಜೊತೆಗೆ ಈ ಅಜಿತ್ ಐಡಿಯಾನು ಕದ್ಬಿಟ್ಟಿದ್ದೀಯಾ, ಇದು ನನ್ನ ಐಡಿಯಾ ಕಣೆ ಅಂತ ಹೇಳಿ ಇಬ್ಬರು ಕೂಡ ಹಗ್ ಮಾಡಿ ಇಬ್ಬರು ಕೂಡ ಒಬ್ರಿಗೊಬ್ರು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಿರುವ ಅಂಜು ಮತ್ತು ಅಪೇಕ್ಷನಿಗೆ ತುಂಬಾ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ದೇವಯಾನಿ ಅಂಜನ್ ಭೂಮಿ ಮತ್ತು ಅಜಿತ್ನ ಟೆಸ್ಟ್ ಮಾಡಲಿಕ್ಕೆ ಯಾವ ರೀತಿಯಾಗಿ ಪ್ಲ್ಯಾನನ್ನು ಮಾಡ್ತಾಳೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.